ಸುಪ್ರೀಂ ಕೋರ್ಟ್
ಆತ್ಮೀಯ
ಉಲ್ಲಂಘನೆ
ಎಲ್ಲ ರೈತ ಬಂಧುಗಳೇ, ತಾಯಂದಿರೇ, ಇತರ ಎಲ್ಲ ಸ್ನೇಹಿತರೇ, ಇವತ್ತು ನೀವೆಲ್ಲರೂ ಕೂಡ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಭೂಸ್ವಾಧೀನವನ್ನ ವಿರೋಧ ಮಾಡಿ, ರೈತರ ಮೇಲಿನ ದೌರ್ಜನ್ಯವನ್ನ ಖಂಡಿಸಿ ಅನಿರ್ದಿಷ್ಟಾವಧಿ ಧರಣಿಯನ್ನ ಹಮ್ಮಿಕೊಂಡಿದ್ದೀರಿ. ನಿಮ್ಮ ಧರಣಿಗೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಯಾರ ಮೇಲೆ ದೌರ್ಜನ್ಯ ಆದರೂ ಕೂಡ, ಯಾರಿಗೆ ಅನ್ಯಾಯ ಆದರೂ ಕೂಡ ಅದರ ವಿರುದ್ಧವಾಗಿ ಧ್ವನಿ ಎತ್ತಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ, ನಮ್ಮೆಲ್ಲರ ಕರ್ತವ್ಯ. ರೈತರಿಗಾಗಲಿ, ದಲಿತರಿಗಾಗಲಿ, ಹಿಂದುಳಿದವ್ರಿಗಾಗಲಿ ಅಥವಾ ಭೂ ಕಾರ್ಮಿಕರಿಗಾಗ್ಲಿ, ಯಾರಿಗೇ ಆಗಲಿ. ಇವತ್ತೇನಾಗ್ತಾ ಇದೆ ಅಂತಂದ್ರೆ, ಸರ್ಕಾರ ಅನೇಕ ಕಡೆಗಳಲ್ಲಿ, ನಿಮ್ಮ ದೇವನಹಳ್ಳಿ, ಚನ್ನರಾಯಪಟ್ಟಣದಲ್ಲಿ ಭೂಮಿ ಅಕ್ವೈರ್ ಮಾಡ್ಕೊತಾ ಇದ್ದಾರೆ. ಫಲವತ್ತಾದಂತ ಭೂಮಿನ ಅಕ್ವೈರ್ ಮಾಡ್ಕೊಳ್ತಕ್ಕಂಥದ್ದು. ಅದೇ ರೀತಿ ಚಿಂತಾಮಣಿನಲ್ಲಿ ಕೂಡ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಬೀಳಗಿನಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಬೇರೆ ಕಡೆಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಯಾವಾಗ ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ? ಇಂಡಸ್ಟ್ರಿ ಬರಬೇಕು, ಇಂಡಸ್ಟ್ರಿ ಅವರು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇಂಡಸ್ಟ್ರಿ ಅವರು ಕೊಡಬೇಕಾದ್ರೆ ಇಂಡಸ್ಟ್ರಿ ಬೆಳಿಬೇಕು ನಿಜ, ಇನ್ವೆಸ್ಟ್ಮೆಂಟ್ ಬರಬೇಕು ನಿಜ. ಇನ್ವೆಸ್ಟ್ಮೆಂಟ್ ಬರದೇನೆ ಉದ್ಯೋಗ ಸೃಷ್ಟಿ ಆಗೋದೆಲ್ಲ ನಿಜ. ಹಾಗಂತೇಳಿ ರೈತರನ್ನ ಒಕ್ಲೆಬ್ಸ್ತಕ್ಕಂಥ ಕೆಲಸ ಮಾಡಬಾರ್ದು. ಭೂಮಿ ಫಲವತ್ತಾದಂತ ಭೂಮಿನೇ ಅಕ್ವೈರ್ ಮಾಡ್ಕೊಡ್ಬೇಕು ಅಂತೇನಿಲ್ಲ. ಬರಡು ಭೂಮಿ ಇರ್ತದೆ, ಸರ್ಕಾರಿ ಜಾಗ ಇರ್ತದೆ, ಅಂತ ಭೂಮಿಗಳನ್ನ ನೋಡಿ ಕೊಡಬೇಕು ಅವ್ರಿಗೆ. ಇಂಡಸ್ಟ್ರಿ ಬರಬೇಕು ನಿಜ. ಹಾಗಂತೇಳಿ ರೈತರಿಗೆ ಅನ್ಯಾಯ ಮಾಡಕ್ ಹೋಗ್ಬಾರ್ದು. ಬಲಾತ್ಕಾರವಾಗಿ ಭೂ ಸ್ವಾಧೀನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು.
ಇವರು ದಬ್ತಾರೆ ನೋಡ್ರಿ ಹಿಂದಗಡೆ.
ರೈತರ ಪರವಾಗಿ ಇರ್ಬೇಕು. ಇವತ್ತೇನಾಗಿದೆ, ಲ್ಯಾಂಡ್ ರಿಫಾರ್ಮ್ಸ್ ಆಗಿ ತಿದ್ದುಪಡಿ ತಗೊಂಡ್ಬಿಟ್ರು ಈ ಸರ್ಕಾರ. ತಗೊಂಡ್ಬಿಟ್ಟು 79A, B, C ಅವೆಲ್ಲ ತಿದ್ದುಪಡಿ ಮಾಡ್ಬಿಟ್ರು. ಸೆಕ್ಷನ್ 18 ತಿದ್ದುಪಡಿ ಮಾಡ್ಬಿಟ್ರು. ಈಗೇನಾಗ್ಬಿಟ್ಟಿದೆ, ಉಳುವವನೇ ಭೂಮಿ ಒಡೆಯ ಅಂತ ಮಾಡಿದ್ದು. ಯಾರು ಜಮೀನು ಉಳುತ್ತಾರೋ ಅವರು ಭೂಮಿ ಒಡೆಯರಾಗಬೇಕು. ಅದು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಪ್ರಕಾರ ದೇವರಾಜ ಅರಸು ಅವ್ರ ಕಾಲದಲ್ಲಿ ಆಗಿತ್ತು. ಈಗೇನ್ ಮಾಡ್ಬಿಟ್ಟಿದ್ದಾರೆ, ಬಿಜೆಪಿ ಬಂದ ಮೇಲೆ ಉಳುವವನೇ ಭೂಮಿ ಅಲ್ಲ, ಉಳ್ಳವನೇ ಭೂಮಿ ಒಡೆಯ. ಯಾರು ಶ್ರೀಮಂತರಿದ್ದಾರೆ, ಯಾರು ಕಾರ್ಪೊರೇಟ್ ಬಾಡಿಗಳಿದ್ದಾರೆ.